Hi friends, welcome back to my channel. Bigg Boss season ಟ್ವೆಲ್ನ grand finale already start ಆಗಿದೆ. ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ biggboss ಸೀಸನ್ ಟ್ವೆಲ್ನ, ನಮ್ಮ ಕಿಚ್ಚ ಸರ್ ಎಂಟ್ರಿನ ಯಾರೆಲ್ಲ ಖುಷಿ ಪಡ್ತಾ ಇದ್ದೀರಾ ಆಲ್ರೆಡಿ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಹೋಪ್ ಇರುವಂತಹ ಒಂದು ಸೀಸನ್ ಅಂತಲೇ ಹೇಳ್ಬೋದು. ನಮ್ಮ ಗಿಲ್ಲಿ ನಟ ಗೆಲ್ತಾರ ಅಥವಾ ರಕ್ಷಿತಾ ಗೆಲ್ತಾರ ಅಥವಾ ಅಶ್ವಿನಿ ಮ್ಯಾಮ್ ಗೆಲ್ತಾರ, ಈ ಮೂರು ಜನದಲ್ಲೇ ಸಿಕ್ಕಾಪಟ್ಟೆ ಫೈಟ್ ಇದೆ ಅಂತಲೇ ಹೇಳ್ಬೋದು. ಯಾರಿಗೆ ನಲ್ವತ್ತು ಕೋಟಿ ಮೂವತ್ತ ಏಳು ಕೋಟಿಗಿಂತಲೂ ಹೆಚ್ಚು ಅಂದರೆ ನಿನ್ನೆ ರಾತ್ರಿನೇ ಅಷ್ಟಿದೆ ಅಂತಂದರೆ ಒಂದಿನ ಎಕ್ಸ್ಟ್ರಾ ಸಿಕ್ಕಿದೆ. ಸೊ ಹಾಗಾಗಿ ನಿನ್ನೆ ರಾತ್ರಿ ಹತ್ತು ಗಂಟೆವರೆಗೂ ವೋಟ್ ನಡೆದಿರೋದ್ರಿಂದ ನಲ್ವತ್ತು ಕೋಟಿ ವೋಟ್ ಬಿದ್ದಿದೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಸೊ ನಲ್ವತ್ತು ಕೋಟಿ ವೋಟ್ನ ಗಿಲ್ಲಿ ಗೆದ್ರು ಕೂಡ ಗಿಲ್ಲಿಗೆ ಫಸ್ಟ್ ವಿನ್ನರ್ ಅಪ್ ಕಪ್ ಕೊಡೋದಿಲ್ವಾ ಅನ್ನೋದು ಸಿಕ್ಕಾಪಟ್ಟೆ ಡೌಟ್ ಇದೆ. ಹಾಗೆ ರಕ್ಷಿತಂಗೂ ಕೂಡ ಅಷ್ಟೇ ವೋಟ್ ಸಿಕ್ಕಿದೆ. ಸೊ ರಕ್ಷಿತಂಗೆ ರನ್ನರ್ ಅಪ್ ಕೊಡ್ತಾರೋ ಅಥವಾ ಸೆಕೆಂಡ್ ರನ್ನರ್ ಅಪ್ ಮಾಡ್ತಾರಾ, ಅಶ್ವಿನಿ ಮ್ಯಾಮ್ನ ರನ್ನರ್ ಅಪ್ ಮಾಡ್ತಾರಾ ಅಥವಾ ನಮ್ಮ ರಕ್ಷಿತನ ರನ್ ಅಪ್ ಮಾಡ್ ರನ್ನರ್ ಅಪ್ ಮಾಡ್ತಾರಾ, ಟ್ವಿಸ್ಟ್ ಮೇ ಕಹಾನಿ ಏನಂಗೆ ಏನಾದರೂ ಟ್ವಿಸ್ಟ್ ಇಟ್ಟಿದ್ದಾರಾ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಒಂಥರ ಟೆನ್ಷನ್ ಇದೆ ಎಲ್ಲರಿಗೂ ಕೂಡ. ಗಿಲ್ಲಿ ಗೆಲ್ಲಬೇಕು ಗಿಲ್ಲಿ ಗೆಲ್ಲಬೇಕು ಅನ್ನೋದು ತುಂಬ ಆಸೆ ಇದೆ. ನನಗೂ ಕೂಡ ಗಿಲ್ಲಿ ಗೆದ್ದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ನಮ್ಮ ರಕ್ಷಿತಾ ಗೆದ್ರೂ ಅಷ್ಟೇ ಖುಷಿ ಆಗುತ್ತೆ. ಬಟ್ ಗಿಲ್ಲಿ ಆಲ್ರೆಡಿ ಗೆದ್ದಾಗಿದೆ ಅಂತಲೇ ಹೇಳ್ತೀನಿ, ರಕ್ಷಿತನೂ ಕೂಡ ಆಲ್ರೆಡಿ ಗೆದ್ದಾಗಿದೆ. ಬಟ್ ಗಿಲ್ಲಿಗೆ ಗೆಲುವು ಅಗತ್ಯ ಇಲ್ಲ ಅಂತ ಕೆಲವೊಮ್ಮೆ ಅನಿಸುತ್ತೆ. ಬಟ್ ಗಿಲ್ಲಿಗೆ ಈ ಗೆಲುವುಗಿಂತನೂ ಕೂಡ ಅವನಿಗೆ ನೆಕ್ಸ್ಟ್ ಬರೋ ಅಂಥದ್ರಲ್ಲಿ ಗೆಲುವು ಸಿಕ್ಬೋದು. ಬಟ್ ಎಲ್ಲಿ ಏನು ಅಂತಂದರೆ ಗಿಲ್ಲಿಗೆ ಕೊಟ್ಟರೆ ಇಡೀ ಸೀಸನ್ ಬರೀ ಕಾಮಿಡಿ ಮಾಡಿಕೊಂಡು ಇನ್ನೊಬ್ರನ್ನ ತುಳಿದು ಮಾತಾಡಿ ಮಾತಾಡಿದವ್ರಿಗೆ ಕೊಟ್ ಕೊಡಬೇಕಾಗತ್ತಾ ಅಂತ ಕೆಲವೊಮ್ಮೆ ಯೋಚನೆ ಮಾಡಿದ್ದು ಉಂಟು. ಇನ್ನೊಮ್ಮೆ ಇಲ್ಲ, ಅವನಿಗೆ ಸಿಕ್ಕಾಪಟ್ಟೆ ಫಾಲೋವರ್ಸ್ ಇದ್ದಾರೆ, ಸಿಕ್ಕಾಪಟ್ಟೆ ಒಂದು ಮಿಲಿಯನ್ಸ್ಗಿಂತ ಅತಿ ಹೆಚ್ಚು ಫಾಲೋವರ್ಸ್ನ ಹೊಂದಿದ್ರು biggboss ಮನೆ ಒಳಗೆ ಹೋದ್ಮೇಲೆ. ಸೊ ಅದೆಲ್ಲ ನೋಡಿದಾಗ ವೋಟ್ಗಳಂತೂ ಗಿಲ್ಲಿಗೆ ಪಕ್ಕ ಬಂದಿರುತ್ತೆ. ಮತ್ತು ರಕ್ಷಿತನೂ ಅಷ್ಟೇ ವೋಟ್ ಬಂದಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ರಕ್ಷಿತನೂ ಕೂಡ ಅಷ್ಟೇ ಜನ ಇಷ್ಟಪಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇಷ್ಟಪಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಇಪ್ಪತ್ತ್ಮೂರನೇ ವಯಸ್ಸಿಗೆನೆ ಒಂದು ಮನೆನ ತಗೊಳೋದು ಮುಂಬೈನಲ್ಲಿ ಅಂತಂದರೆ ಅದು ಅಷ್ಟು ಸುಲಭವಾದಂಥ ಮಾತಲ್ಲ. ಐವತ್ತು ಲಕ್ಷ ಕೊಟ್ಬಿಟ್ಟು ಒಂದು ಮನೆ ಕೂಡ ಖರೀದಿಸ್ತಾರೆ ನಮ್ಮ ರಕ್ಷಿತಾ ಅವರು. ಚೈಲ್ಡು ಚೈಲ್ಡು ಅಂತೀರಾ, ಚೈಲ್ಡ್ ಅಂತ ಅನ್ನೋರಷ್ಟು ಜವಾಬ್ದಾರಿ ಇಟ್ಕೊಂಡು ಒಂದು ಬ್ಲಾಗ್ನ ಕ್ರಿಯೇಟ್ ಮಾಡಿ biggboss ಮನೆ ಒಳಗಡೆ ಬರ್ಬೋದು ಅಷ್ಟು ಈಸಿ ಅಲ್ಲ. ಒಂದು ಚೈಲ್ಡ್ ಅಂತ ಕರೆಯೋದಕ್ಕಿಂತ ಮುಂಚೆ ಅಷ್ಟು ಟ್ಯಾಲೆಂಟ್ ಇದೆ, ಅಷ್ಟು ಜವಾಬ್ದಾರಿಯುತ ಹುಡುಗಿ ಅಂತ ಹೇಳ್ತೀನಿ. ಒಂದು ಸ್ನೇಹ ಅಂತ ಬಂದಾಗ ಸ್ನೇಹಕ್ಕೆ ಕೊಡುವಂಥ ಬೆಲೆ ಇರ್ಬೋದು, ಆ ಒಂದು ಹುಲಿ ವೇಷದವರು ನಮ್ಮ biggboss ಮನೆ ಒಳಗಡೆ ಬರಬೇಕು ಅಂತ ಆಸೆ ಪಡುವಂತಹ ಒಂದು ಅಷ್ಟು ಜವಾಬ್ದಾರಿ, ಅಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಒಂದು ದೊಡ್ಡತನದ ಒಂದು ಬುದ್ಧಿ ಇರ್ಬೋದು, ಅವೆಲ್ಲ ಕೂಡ ನಮ್ಮ ಸಂಸ್ಕೃತಿನ ಮೆರೆಸುವಂತಹದ್ದಾಗಿರ್ಬೋದು, ಹುಲಿ ವೇಷ ಆಗಿರ್ಬೋದು, ಮತ್ತು ಮೀನು ಮೀನುಗಾರರ ಒಂದು ಕಷ್ಟಗಳ ಒಂದು ನೆನಪಿರ್ಬೋದು, ಇವೆಲ್ಲವನ್ನೂ ಕೂಡ ಹೇಳ್ತಾಳೆ ನಮ್ಮ ರಕ್ಷಿತಾ. ಎಷ್ಟು ಜವಾಬ್ದಾರಿಯುತ ಹುಡುಗಿ, ಎಷ್ಟು ವಯಸ್ಸಿಗೆ ಮೀರಿದ ಚಿ ಥಿಂಕಿಂಗ್ ಅಂತ ಅನ್ಸುತ್ತೆ. ನೋಡ್ಬೋದು ನೀವು. ನೀವು ಕೆಲವೊಮ್ಮೆ ಅವಳು ಮಾತಾಡೋದು ಯಾಕೆಂದರೆ ಕನ್ನಡ ಅಷ್ಟು ಸ್ಪಷ್ಟವಾಗಿ ಬಂದಿರೋರು ಕನ್ನಡ ಮಾತಾಡೋಕ್ಕೆ ಟ್ರೈ ಮಾಡ್ತಾಳೆ. ಸೊ ಅದು ನಿಮಗೆ ಎಲ್ಲೋ ಒಂದು ಕಡೆ ಹಾಸ್ಯ ಭರಿತ ಅನಿಸ್ಬೋದು, ಜೊತೆಗೆ ಅವಳು ಚೈಲ್ಡಿಶ್ ಅಂತ ಅನ್ಸ್ಬೋದು. ಬಟ್ ಈ ಒಂದು ಅದನ್ನು ಹೊರತುಪಡಿಸಿ ಮಾತಾಡೋವಂಥ ರೀತಿಯಾಗಿರ್ಬೋದು, ಥಿಂಕಿಂಗ್ ರೀತಿಯಾಗಿರ್ಬೋದು, ನಮ್ಮ ಸಂಸ್ಕೃತಿನ biggboss ಮನೆಯೊಳಗೆ ನೋಡಬೇಕು. ಆ ಬ ಆ ಒಂದು ಏನು ಹುಲಿವೇಷದ ಒಂದು ನೃತ್ಯವನ್ನು ಮಾಡಿಸ್ಬೇಕು ಅನ್ನೋದಿರ್ಬೋದು, ಮೀನುಗಾರರ ಕಷ್ಟದ ಬಗ್ಗೆ ಮಾತಾಡೋದಿರ್ಬೋದು, ಇವೆಲ್ಲವೂ ಕೂಡ ರಕ್ಷಿತನ ಒಂದು ವ್ಯಕ್ತಿತ್ವನ ತೋರಿಸುತ್ತೆ, ರಕ್ಷಿತನ ಟ್ಯಾಲೆಂಟ್ನ ತೋರಿಸುತ್ತೆ. ಅದ್ರ ಜೊತೆಗೆ ಬರೀ ಒಂದು ವ್ಯಕ್ತಿತ್ವನ ಕಾಪಾಡ್ದೋನೆ ಒಂದು ಭಾವನೆಗಳಿಗೆ ಸ್ಪಂದಿಸೋದಿರ್ಬೋದು, ಆಟ ಅಂತ ಬಂದಾಗ ಇರ್ಬೋದು, ಆ ಹುಡುಗಿ ಆ್ಯಕ್ಟಿವ್ ನೋಡ್ಬೋದು ನೀವು, ಎಷ್ಟು ಚಂದ ಆ್ಯಕ್ಟಿವ್ ಇತ್ತಂದರೆ ಇಡೀ ಆ ಒಂದು ಎನರ್ಜಿ ಎಲ್ಲ ಒಂದು ಸಾಂಗ್ ಬರಲಿ ಆ ಎನರ್ಜಿ ಇರ್ಬೋದು, ಆ ಯಾರು ಬಂದರೂ ಕೂಡ ಎನರ್ಜೆಟಿಕ್ ಆಗಿ ಮಾತಾಡ್ಸೋದಿರ್ಬೋದು, ಎಲ್ಲವೂ ಕೂಡ ಸೂಪರು. ಇನ್ನು ಅಶ್ವಿನಿ ಮ್ಯಾಮ್ ಅಂತ ಬಂದಾಗಲೂ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಅವ್ರಿಗೂ ಏರಿಳಿತಗಳು ಆಯಿತು. ಸೊ ಅದರಿಂದ ಒಂದಷ್ಟು ಚೇಂಜಸ್ ನೋಡಿದ್ವಿ, ಒಂದಷ್ಟು ನೆಗೆಟಿವ್ ಆಯಿತು, ಅದೆಲ್ಲವನ್ನು ಹೊರತುಪಡಿಸಿ ನಿಜವಾಗ್ಲೂ ಕೂಡ ಒಂದು ಅಶ್ವಿನಿ ಮ್ಯಾಮ್ ಸೂಪರ್ ಈಗಿರೋಂಥ ರೇಂಜಲ್ಲಿ ಅಂತ ಹೇಳ್ಬೋದು. ಈ ಮೂರು ಜನರಿಗೆ ಒಂದು ಟಫ್ ಫೈಟ್ ಇರುತ್ತೆ. ಬಟ್ ನನ್ನ ಪ್ರಕಾರ ಗಿಲ್ಲಿ ಗೆದ್ರೆ ಖುಷಿ ಆಗುತ್ತೆ. ಬಟ್ ರನ್ನರ್ ಅಪ್ಪನಾದರೂ ಕೂಡ ರಕ್ಷಿತಂಗೆ ಕೊಡಬೇಕು. ರಕ್ಷಿತಂಗೆ ದಯವಿಟ್ಟು ಮೋಸ ಮಾತ್ರ ಮಾಡಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ರಕ್ಷಿತಂಗೆ ಮೋಸ ಮಾಡಬೇಡಿ. ನೀವು ವಿನ್ನರ್ ಪಟ್ಟನ ಗಿಲ್ಲಿಗೆ ಕೊಟ್ಟರು ಕೂಡ ರನ್ನರ್ ಅಂತೂ ನಮ್ಮ ರಕ್ಷಿತಂಗೆ ನೀವು ಪಕ್ಕಾ ಕೊಡಬೇಕು ರನ್ನರ್ ಪಟ್ಟನ. ಮತ್ತೆ ಇನ್ನು ಅಶ್ವಿನಿ ಮ್ಯಾಮ್ಗೋಸ್ಕರ ಅಂತ ಹೇಳ್ಬಿಟ್ಟು ರನ್ನರ್ ಸೆಕೆಂಡ್ ರನ್ನರ್ ಅಪ್ನ ಅಂತೂ ಮಾಡಕ್ಕೆ ಹೋಗ್ಬೇಡಿ. ರನ್ನರ್ ಅಪ್ಪು ನಮ್ಮ ರಕ್ಷಿತಂಗೆ ಕೊಡಿ, ವಿನ್ನರ್ ಬೇಕಾದ್ರೆ ಗಿಲ್ಲಿಗೆ ಕೊಡಿ. ಗಿಲ್ಲಿಗೆ ಅಷ್ಟು ಫ್ಯಾನ್ಸ್ಗಳಿದ್ದಾರೆ, ನನಗೂ ಗೊತ್ತು, ರಕ್ಷಿತಂಗೂ ಅಷ್ಟೇ ಫ್ಯಾನ್ಸ್ಗಳಿದ್ದಾರೆ. ಇಬ್ಬರಲ್ಲೇ ಟಫ್ ಫೈಟ್ ಇದೆ. ನೋಡೋಣ, ಎಕ್ಸ್ಪೆಕ್ಟೆಡ್ ಟು ಅನ್ಎಕ್ಸ್ಪೆಕ್ಟೆಡ್ ನನಗೆ ರಕ್ಷಿತನೇ ವಿನ್ ಯಾರಾದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಬಟ್ ರನ್ನರ್ ಅಂತೂ ವಿನ್ನರ್ ಪಟ್ಟ ಕೊಡಲಿಲ್ಲ ಅಂದರೂ ರನ್ನರ್ ಪಟ್ಟ ಪಟ್ಟ ಅವಳು ಪಡ್ಕೊಂಡೇ ಪಡ್ಕೊಳ್ಳೇಬೇಕು. Because ಅವಳಿಗೆ ಆ ಒಂದು ಕೆಪಾಸಿಟಿ ಇದೆ, ಆ ಒಂದು ಜನರ ವೋಟ್ಗಳು ಪಕ್ಕಾ ಬಂದಿದೆ. ನೀವು ಗಿಮಿಕ್ ಮಾಡಿ ಹೈ ಡ್ರಾಮಾ ಮಾಡಿಬಿಟ್ಟು ಕೊನೆಗೆ ಅಶ್ವಿನಿ ಮ್ಯಾಮ್ಗೆ ಸೆಕೆಂಡ್ ಪ್ಲೇಸ್ ಕೊಟ್ಬಿಟ್ಟು ನಮ್ಮ ರಕ್ಷಿತಂಗೆ ಥರ್ಡ್ ಪ್ಲೇಸ್ ಅಂತೂ ಕೊಡಲೇಬೇಡಿ ಅಂತ ಹೇಳ್ತೀನಿ. ಅವಳಿಗೆ ದಯವಿಟ್ಟು ಫಸ್ಟ್ ಅಥವಾ ಸೆಕೆಂಡ್ ಪ್ಲೇಸ್ನ ಕೊಡಿ ಅಂತ ಕೇಳ್ಕೊತಾ, ಗಿಲ್ಲಿ ನಟ ಎರಡರಲ್ಲಿ ರನ್ನರ್ ಅಪ್ ಆಗಿದ್ದಾರೆ, ವಿನ್ನರ್ ಪಟ್ಟ ಎಲ್ಲೂ ಸಿಕ್ಕಿಲ್ಲ. ಸೊ ಹಾಗಾಗಿ biggboss ಸೀಸನ್ ಪಟ್ಟನ ಪಕ್ಕಾ ಕೊಡ್ಬೋದು. ಎಲ್ಲ ಒಂದು ಸಪೋರ್ಟು ಗಿಲ್ಲಿಗೆ ಇದ್ದೇ ಇದೆ. ಸೊ ಗಿಲ್ಲಿನ ವಿನ್ನರ್ ಆಗುವಂಥ chances two hundred percent two hundred percent right ಇದೆ ಅಂತ ಹೇಳ್ಬೋದು. ಟೂ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನ ಗೆಲ್ಲುವಂಥ ಚಾನ್ಸಸ್ ಹೈ ಲೆವೆಲಲ್ಲಿದೆ. ಸೊ ರನ್ನರ್ ಅಪ್ಪು ನಮ್ಮ ರಕ್ಷಿತಾ ಆಗುವಂಥ ಚಾನ್ಸಸ್ ಹೈ ಲೆವೆಲಲ್ಲಿದೆ ಅಂತ ಹೇಳ್ತೀನಿ. ಇನ್ನು ಯಾರು ಫೋರ್ತ್ ಪ್ಲೇಸಸ್ಸಲ್ಲಿ ಬಂದಿರೋವಂಥದ್ದು ಮತ್ತು ಫಿಫ್ತ್ ಪ್ಲೇಸ್ ಯಾರು ಅಂತ ನೋಡೋದಾದರೆ, ಫಿಫ್ತ್ ಪ್ಲೇಸ್ ಬಂದ್ಬಿಟ್ಟು ಸಿಕ್ಸ್ತ್ ಪ್ಲೇಸ್ ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಧನುಷ್ ಗೌಡ ಅವರು ಆಲ್ರೆಡಿ ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಫಿಫ್ತ್ ಪ್ಲೇಸ್ ಬಂದು ನಮ್ಮ ಮೂಟೆಂಟ್ ರಘು ಅವರು ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಫೋರ್ತ್ ಪ್ಲೇಸ್ ಬಂದ್ಬಿಟ್ಟು ಕಾವ್ಯ ಅವರು ತೊಗೊಂಡಿದ್ದಾರೆ. ಓಟ್ ಪ್ರಕಾರನೂ ಕೂಡ ಇದೇ ಲಿಸ್ಟಲ್ಲಿತ್ತು. ಸೊ ಇಲ್ಲಿವರೆಗೂ ಏನು ಚೇಂಜಸ್ ಆಗಿಲ್ಲ. ಮೂಟೆಂಟ್ ರಘು ಅವ್ರಿಗೆ ಫಿಫ್ತ್ ಪ್ಲೇಸು ಮತ್ತು ಫೋರ್ತ್ ಪ್ಲೇಸ್ ಬಂದ್ಬಿಟ್ಟು ಕಾವ್ಯ ಅವರು. ಕಾವ್ಯ ಅವರು ಇಲ್ಲಿಗೆ ತನಕ ಬಂದಿರೋದೇ ಹೆಚ್ಚು. ಸೊ ಇಲ್ಲಿ ಈ ಪ್ಲೇಸ್ ಸಿಕ್ಕಿರೋದು ನಿಜವಾಗ್ಲೂ ಬೆಸ್ಟ್ ಅಂತ ಹೇಳ್ಬೋದು. ಫಿಫ್ತ್ ಪ್ಲೇಸ್ ಪಡ್ಕೊಂಡಂತ ನಮ್ಮ ರಘು ಅವರು ಕೂಡ ಒಂದು ಒಳ್ಳೆ ಆಟನ ಆಡಿದರು. ಸೊ ಇಲ್ಲಿ ತನಕ ಹಿಂಗೆ ನೀವು ಇಷ್ಟು ಸಪೋರ್ಟ್ ಕೊಟ್ಟರು, ನೆಕ್ಸ್ಟು ಕೂಡ ಅವ್ರಿಗೆ ಹೊರಗಡೆ ಹೋಗಿರುವಂತಹ ರಕ್ಷಿತ್ ಸಾರಿ ರಘು ಹಾಗೂ ಕಾವ್ಯ ಅವ್ರಿಗೆ ಒಂದು ಒಳ್ಳೆ ಸಪೋರ್ಟ್ನ ಕೊಡ್ಕೊತ ಹೋಗಿ. ಆಲ್ the best ನಿಮ್ಮ ಫ್ಯೂಚರ್ಗೆ ರಘು ಮತ್ತು ಕಾವ್ಯಂಗೆ. ಹಾಗೆ ಈ ಒಂದು ಹೈಡ್ರಾಮಾ ಗಿಮಿಕ್ನ ಮಾಡ್ದೇನೆ ದಯವಿಟ್ಟು ನಮ್ಮ ರಕ್ಷಿತಂಗೆ ಮೋಸ ಮಾಡ್ದಿರಾ ರನ್ನರ್ ಅಪ್ ಅಥವಾ ವಿನ್ನರ್ ಪಟ್ಟನ ಕೊಡಿ ಅಂತ ಕೇಳ್ಕೊತೀನಿ. ನಿಮಗೆ ಏನು ಅನ್ನಿಸ್ತಾ ಇದೆ ಗೈಸ್, ರಘು ಮತ್ತು ಕಾವ್ಯ ಹೊರಗಡೆ ಹೋಗಿದ್ರ ಬಗ್ಗೆ ಹೇಗೆ ಅನಿಸ್ತಾ ಇದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರಕ್ಷಿತಂಗೆ ನಿಜವಾಗ್ಲೂ ಮೋಸ ಆಗುತ್ತಾ, ಗಿಲ್ಲಿ ಗೆಲ್ಲಲ್ವಾ ಅನ್ನೋದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್, ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ.